ರಾಜ್ಯೋತ್ಸವದ ನಿಮಿತ್ತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶನದಂತೆ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಹೊರ ಆವರಣದಲ್ಲಿ ಎಲ್ಲ ಕಾರ್ಮಿಕರು ಜೊತೆಯಾಗಿ ಕೋಟಿಕಂಠ ಗಾಯನಕ್ಕೆ ಧ್ವನಿಗೂಡಿಸಿದ್ದು ವಿಶೇಷವಾಗಿತ್ತು. ಕೋಟಿಕಂಠ ಗಾಯನದ 6 ಹಾಡುಗಳನ್ನು ಸುಶ್ರಾವ್ಯವಾಗಿ ಹಾಡುವ ಮೂಲಕ ಕಾರ್ಮಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಸುಂದರ ವೇದಿಕೆಯಲ್ಲಿ ಗಾಯಕರು ಗಾಯನ ಮಾಡುವ ಮೂಲಕ ಸೈ ಎನಿಸಿಕೊಂಡರು. ಕಾಗದ ಕಂಪನಿಯ ಮಾನವ ಸಂಪನ್ಮೂಲ ವಿಭಾಗದ ಮುಖ್ಯಸ್ಥ ರಮೇಶ್ ವಿಜಾಪುರೆ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಈ ನಾಡಿನಲ್ಲಿ ಜನ್ಮವೆತ್ತಿದ್ದ ಪ್ರತಿಯೊಬ್ಬ ಮನುಷ್ಯ ಕೂಡ ಕನ್ನಡದ ಬಗ್ಗೆ ಅಭಿಮಾನವನ್ನ ಹೊಂದಿರಬೇಕು ಎಂದರು. ಕಾರ್ಯಕ್ರಮದಲ್ಲಿ ಕಂಪನಿಯ ಹಿರಿಯ ಅಧಿಕಾರಿಗಳಾದ ವಿಜಯ್ ಮಹಾಂತೇಶ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಎಷ್ಟೇ ಓದಿದ್ದರೂ, ಎಷ್ಟೇ ಬುದ್ಧಿವಂತರಿದ್ದರೂ ತಂದೆ ತಾಯಿಯ ಆಶೀರ್ವಾದ ಇಲ್ಲದಿದ್ದರೆ ಬದುಕಿನಲ್ಲಿ ಉನ್ನತಿ ಸಾಧ್ಯವಿಲ್ಲ ಎಂದು ಕೋಸ್ಟ್ ಗಾರ್ಡ್ ಪಶ್ಚಿಮ ವಲಯದ ನೂತನ ಕಮಾಂಡರ್ ಆಗಿ ಅಧಿಕಾರ ಸ್ವೀಕರಿಸಿರುವ ಇನ್ಸ್ಪೆಕ್ಟರ್ ಜನರಲ್ ಮನೋಜ್ ವಸಂತ್ ಬಾಡ್ಕರ್ ಹೇಳಿದರು. ಕಾರವಾರ ನಗರಸಭೆ ವತಿಯಿಂದ ಆಯೋಜಿಸಲಾದ ಪೌರ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಬದುಕಿನಲ್ಲಿ ಯಶಸ್ವಿಯಾಗಲು ತಂದೆ ತಾಯಿ ಆಶೀರ್ವಾದದ ಜೊತೆ ಗೆಳೆಯರ ಪ್ರಾರ್ಥನೆ ಕೂಡ ಮುಖ್ಯ ಎಂದರು. 1988ರಲ್ಲಿ ಡಾಕ್ಟರ್ ಪಿಕಳೆಯವರು ಕಾರವಾರ ನಗರಸಭೆ ಅಧ್ಯಕ್ಷರಾಗಿದ್ದರು. ಆಗ ನೌಕಾಸೇನೆಯ ಮುಖ್ಯಸ್ಥರಾಗಿದ್ದ ಕಾರವಾರದ ಅಡ್ಮಿರಲ್ ನಾಡಕರ್ಣಿ ಅವರಿಗೆ ಇಲ್ಲಿ ಪೌರ ಸನ್ಮಾನ ಕಾರ್ಯಕ್ರಮ ಮಾಡಿದ್ದರು. ಆಗ ನಾನು ಕೋಸ್ಟ್ ಗಾರ್ಡ್ ಸೇರಿ 2 ವರ್ಷ ಆಗಿತ್ತು. ರಜೆಗೆ ಬಂದಿದ್ದ ನಾನು ಇಲ್ಲಿ ಕುಳಿತು ಪೌರ ಸನ್ಮಾನ ಕಾರ್ಯಕ್ರಮ ವೀಕ್ಷಿಸಿದ್ದೆ. ಈಗ ಡಾಕ್ಟರ್ ನಿತಿನ್ ಪಿಕಳೆ ಅಧ್ಯಕ್ಷರಾಗಿದ್ದಾರೆ. ನನಗೆ ಪೌರ ಸನ್ಮಾನದ ಭಾಗ್ಯ ದೊರೆತಿದೆ ಎಂದರು.
ತಂದೆ ತಾಯಿಯ ಆಶೀರ್ವಾದ ಮತ್ತು ಫ್ರೆಂಡ್ಸಿನ ಪ್ರೇಯರ್ಸ್ ಬೇಕೇ ಬೇಕು ಎಲ್ಲಿ ನಿಮಗೆ ಮುಟ್ಲಿಕ್ಕೆ. ನನ್ನ luck, I was very lucky. ನಮ್ಮ ತಂದೆ ತಾಯಿಯವರು ಡೈಲಿ ನಮಗೆ ಆಶೀರ್ವಾದ ಕೊಡ್ತಿದ್ರು. ನಮ್ಮ ಫ್ರೆಂಡ್ಸ್ ಯಾವಾಗೂ ನಮಗೂ ಬಿಡಲಿಲ್ಲ. ಅದಕ್ಕಾಗಿ ಇದೇ ಪೊಸಿಷನ್ ಅಲ್ಲ, ನಾನು ಇವ್ರು ಹೇಳಿದಾಗ ಗ್ರೌಂಡ್ ಮೇಲೆ ಸಿಗ್ತಾರೆಂದು ಗಣಪತಿ ಅಣ್ಣವ್ರು ಹೇಳಿದ್ರು. ಬೀಯಿಂಗ್ ಹಂಬಲ್ ನಿಮ್ ಒಳಗಿಂದ ಬರಲ್ಲ, ನಿಮ್ಮ ಸ್ನೇಹಿತರು ಹ್ಯಾಂಗಿರ್ತಾರೆ ಹಾಗೆ ನೀವು ಆಗ್ತೀರಿ. If you got friends ಯಾರು ಹಂಬಲ್, ಹಂಬಲ್ ಅಂದ್ರೆ ಡೌನ್ ಟು ಅರ್ತ್. ಇವತ್ತು ನಾವು IG ಇದ್ದೀರಾ, ನಾಳೆ ಇವತ್ತು ಕೌನ್ಸಿಲರ್ ಇದ್ದೀರಾ, ನಾಳೆ MLA, MLC, minister, ಅದು ಪರ್ಮನೆಂಟ್ ಅಲ್ಲ. ನಮಗೂ ಥೋಡಾ 60 ವರ್ಷ ತನಕ ಪರ್ಮನೆನ್ಸಿ ಇರ್ತದೆ, ಆದ್ರೆ ಪಾಲಿಟಿಕ್ಸ್ ಅಲ್ಲಿ ಅದನ್ನು ಗ್ಯಾರಂಟಿಡ್ ಇಲ್ಲ. 60 ಆದ್ಮೇಲೆ ಮಂತ್ರಿ ಪದ ಹೋದ್ಮೇಲೆ, ಕೌನ್ಸಿಲರ್ ಹೋದ್ಮೇಲೆ ನಿಮ್ಗೆ ಅದೇ ಗ್ರೌಂಡ್ ಅಲ್ಲಿ ಬರಬೇಕು. ಗ್ರೌಂಡ್ ಬಿಟ್ಟು ಒಂದು ಅರ್ಧ ಫೀಟ್ ಮೇಲೆ ಬಂದ್ರೆ ಸ್ವಲ್ಪ ತ್ರಾಸ ಆಗ್ತದೆ. ಅದು ಗ್ರೌಂಡ್ ಹೋದ್ಮೇಲೆ you may have fall. Good orthopedic surgeon Then doctor Nitin Pikli ಹತ್ರ ನಿಮ್ಗೆ ಬರಬೇಕು to get your surgery done. So be always grounded, never forget your parents. ಅವ್ರದ್ದು ಆಶೀರ್ವಾದ ಇದ್ದರೆ ಒಂದು ದಿವಸ ಆದರೆ ತಂದೆ ತಾಯಿಯವರು ಹೇಳಿದ್ರು, ಅರೆ ಮಾಗೆಲ್ ಜರ್ ಪೂತ್ माझ्याकडे उलयत आशिल्लो, म्हाका येवन मेळटा आशिल्लो, कितले बरें जाता आशिल्लें. ಅದು ಹೋಯ್ತು. ನಿಮ್ದು ಎಲ್ಲ ಸ್ಟಡೀಸ್, ನಿಮ್ಮೆಲ್ಲ ಪ್ರಾಕ್ಟೀಸಸ್, ನಿಮ್ದು ಎಲ್ಲ ಪ್ರಯತ್ನ ಅಲ್ಲೇ ಮುಕ್ತಾಯ ಆಗ್ತದೆ. ನೀವು ಎಲ್ಲೇ ಹೋಗ್ಲಿಕ್ಕೆ ನಿಮ್ಗೆ ಸಿಗಲ್ಲ.
ಮನೋಜ್ ಬಾಡ್ಕರ್ರನ್ನ ಸನ್ಮಾನಿಸಿ ಮಾತನಾಡಿದ ಕಾರವಾರ ನಗರಸಭೆಯ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ನಮ್ಮ ಜೊತೆ ಆಡಿ ಬೆಳೆದ ವ್ಯಕ್ತಿಯೊಬ್ಬರು ದೇಶದ ಅತ್ಯುನ್ನತ ಸ್ಥಾನ ತಲುಪಿರೋದು ನಮಗೆ ಹೆಮ್ಮೆ ತಂದಿದೆ. ಕಾಲೇಜು ದಿನಗಳಲ್ಲೇ ಅವರು ನಮ್ಮ ಹೀರೋ ಆಗಿದ್ದರು ಎಂದರು.
ನಮ್ಮ ಜೊತೆ ಆಡಿದ ಒಬ್ಬ ವ್ಯಕ್ತಿ ಇವತ್ತು ಭಾರತ ದೇಶದಲ್ಲಿ ಒಂದು ಹೆಮ್ಮೆಯ ಸ್ಥಾನವನ್ನು ಪಡೆದು ನಮಗೆಲ್ಲ ಕೀರ್ತಿ ತಂದಿದ್ದಾರೆ. ಬಾಲ್ಯದಿಂದಲೂ ಆಟದಲ್ಲೂ ವಿದ್ಯೆಯಲ್ಲೂ ಎರಡರಲ್ಲೂ ಬಹಳ ಚೆನ್ನಾಗಿ ಓದುತ್ತಿದ್ದ ಮನೋಜ್ ಅವರು ನಾವು ಕಾಲೇಜಿನಲ್ಲಿದ್ದಾಗಲೂ ಕೂಡ ನಮಗೆ ಒಂಥರ ಒಂದು ಹೀರೋ ಆಗಿದ್ರು ಅವರು. ಆ ಗುಣ ಅವರಲ್ಲಿ ಅಂದಿಗೂ ಇತ್ತು, ಆ ಗುಣ ಇಂದಿಗೂ ಇದ್ದು ಇಡೀ ನಮ್ಮ ದೇಶದಲ್ಲಿ ಒಂದು ಅತ್ಯುತ್ತಮ ಸ್ಥಾನವನ್ನು ಅವರು ಪಡೆದಿದ್ದಾರೆ. ನಮಗೆಲ್ಲ ತುಂಬಾ ಹೆಮ್ಮೆ ಅದರ ಬಗ್ಗೆ. ನಿಜವಾಗಿ ಹೇಳ್ಬೇಕಂದ್ರೆ ಇವತ್ತಿನ ಈ ಸಂಜೆ ನನಗೆ ಇಷ್ಟು ಖುಷಿ ಆಗುತ್ತಿದೆ. ನಾನು ಪ್ರೆಸಿಡೆಂಟ್ ಆಗಿ ಇಷ್ಟು ದಿವಸದಲ್ಲಿ ಇಷ್ಟು ಖುಷಿ ನನಗೆ ಬಂದಿರಲಿಲ್ಲ. ಯಾಕಂದ್ರೆ ನನ್ನ ಒಬ್ಬ ಮಿತ್ರನಿಗೆ ಇವತ್ತು ಸನ್ಮಾನ ಮಾಡುವ ಒಂದು ಭಾಗ್ಯ ನನಗೆ ಬಂದಿದೆ. मनोज बाडकर कितें आशिल्लो, कितें शिकिल्लो हे तुम सगलो का कारवारात खबर आसा. हांव मनोजाक वळखन दिवची काही जरूर ना. तागेल बाकीचे इंट्रोडक्शन दिवचे पेक्षा तांणी तागेल जॉबाक जॉयन जाले नंतर ते कशी जॉयन जाले, तांगेल फुडें कशी प्रमोशन जाले आनी तांणी कित कितें पोजिशन धर तातूंत बी ते कितले बरे आशिल्ले हाजे बद्दल एक ब्रीफ तुम सगळे लोकांक सांगच्या इच्छा करता.
ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್ ಮಾತನಾಡಿ, ರಕ್ಷಣಾ ಕ್ಷೇತ್ರದಲ್ಲಿ ದೇಶದ ಅತ್ಯುನ್ನತ ಸ್ಥಾನಕ್ಕೆ ಏರಿದರೂ ಮನೋಜ್ ಬಾಡ್ಕರ್ ಅವರನ್ನ ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಜನಸಾಮಾನ್ಯರೊಂದಿಗೆ ಕಾಣಬಹುದು. ಈಗಲೂ ಸಹ ಅಂತಹ ಸರಳ ವ್ಯಕ್ತಿತ್ವವನ್ನ ಮನೋಜ್ ಬಾಡ್ಕರ್ ಹೊಂದಿದ್ದಾರೆ ಎಂದರು.
ನಮ್ಮ ಕಾರವಾರದ ಹೆಮ್ಮೆಯ ಪುತ್ರ, ಕೋಸ್ಟ್ ಗಾರ್ಡಿನ ನಮ್ಮ ದೇಶದ ಉನ್ನತ ಸ್ಥಾನದಲ್ಲಿದ್ದಂಥ ಮನೋಜ್ ಬಾಡ್ಕರ್ ಅವರ ಪೌರ ಸನ್ಮಾನ ಕಾರ್ಯಕ್ರಮಕ್ಕೆ ಉಪಸ್ಥಿತ ಇದ್ದಂಥ ನಮ್ಮ ನಗರಸಭೆಯ ಅಧ್ಯಕ್ಷರು, ಆತ್ಮೀಯ ಗೆಳೆಯರಾದ ನಿತಿನ್ ಪಿಕ್ಳೆ ಅವರೇ, ಕಾರವಾರದಲ್ಲಿ ಇತಿಹಾಸದಲ್ಲೇ ಒಂದು ಹಿಂದೆ ನನ್ನ ನಗರಸಭೆಯ ಅಧ್ಯಕ್ಷತಾ ಅವಧಿಯಲ್ಲಿ ನಮ್ಮ ಬಾಬಾ ಬೋರ್ಕರ್ ನಮ್ಮ IGP ಆದಾಗ ನಾವು ಪೌರ ಸನ್ಮಾನ ನಾವೆಲ್ಲ ನಗರಸಭೆಯ ಸದಸ್ಯ ವತಿಯಿಂದ ಮಾಡಿದೆವು. ಇದು ಇವತ್ತು ನಮ್ಮ ಮನೋಜ್ ಬಾಡ್ಕರ್ ಅವರ ಎರಡನೇ ಬಾರಿ ಪೌರ ಸನ್ಮಾನ ಕಾರ್ಯಕ್ರಮ. ನಮಗೆ ಕಾರವಾರಕ್ಕೆ ಇತಿಹಾಸದಲ್ಲೇ ನಮಗೆ ಹೆಮ್ಮೆ ಕಾಣ್ತಾ ಇದೆ. ಯಾಕಂದ್ರೆ ನಮ್ಮ ಕಾರವಾರದಲ್ಲಿ ವಿದ್ಯಾವಂತರು, ಬುದ್ಧಿವಂತರು, ಸಾಹಸವಂತರು ಎಲ್ಲರೂ ನಮ್ಮ ಕಾರವಾರದಲ್ಲಿ ಅಷ್ಟೇ ಅಲ್ಲ, ನಮ್ಮ ಉತ್ತರ ಕನ್ನಡ ಜಿಲ್ಲೆ ಇಡೀ ಎಲೆ ಇದ್ದಾರೆ ಅಂತ ನನಗೆ ಕಾಣ್ತಾ ಇದೆ. ಯಾಕಂದ್ರೆ ಮನುಷ್ಯನಲ್ಲಿ ಒಂದು ಮಟ್ಟಕ್ಕೆ ಹೋಗ್ಬೇಕಾದ್ರೆ ಒಂದು ಕಡೆ ವಿದ್ಯೆ ಬೇಕು, ಈ ಕಡೆ ಒಂದು ಕಡೆ ಬುದ್ಧಿ ಬೇಕು, ಒಂದು ಕಡೆ ನನ್ನ ಛಲ. ನಾನು ಇವತ್ತು ಛಲ ಇದ್ರೆ ನಾನು ಯಾವ ಮಟ್ಟಕ್ಕೆ ಹೋಗಬಲ್ಲೆ ಅಂತ ಇವತ್ತು ಒಂದು ಮನೋಜ್ ಬಾಡ್ಕರನ ಮುಖಾಂತರ ನಾವು ತಿಳ್ಕೊಳ್ಬೇಕು.
ಡಾಕ್ಟರ್ ಗಜೇಂದ್ರ ನಾಯ್ಕ್, ಕ್ರೈಡೈ ಜಿಲ್ಲಾ ಅಧ್ಯಕ್ಷ ಕೃಷ್ಣಾನಂದ್ ಬಾಂದೇಕರ್ ಮಾತನಾಡಿ ಮನೋಜ್ ಬಾಡ್ಕರ್ ಅವರ ವ್ಯಕ್ತಿತ್ವದ ಬಗ್ಗೆ ವಿವರಿಸಿದರು. ಪೌರಾಯುಕ್ತ ಆರ್ಪಿ ನಾಯ್ಕ್ ಸ್ವಾಗತಿಸಿದರು. ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ಪಿ ನಾಯ್ಕ್ ವಂದಿಸಿದರು. ಕಾರವಾರ ನಗರಸಭೆ ವತಿಯಿಂದ ಡಾಕ್ಟರ್ ನಿತಿನ್ ಪಿಕಳೆ ಹಾಗೂ ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್, ಉಪಾಧ್ಯಕ್ಷ ಪ್ರಕಾಶ್ ನಾಯ್ಕ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಜಾತಾ ತಾಮ್ಸೆ ಮನೋಜ್ ಬಾಡ್ಕರ್ರನ್ನ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ Lions Club Karwar, Kallur Education Trust, Rotary Club Karwar Paschim, doctor Gajendra Naik ಹಾಗೂ ಗೆಳೆಯರು ನರೇಂದ್ರ ಪೈ, ಭಂಡಾರಿ ಸಮಾಜದ ತಾಲೂಕಾ ಅಧ್ಯಕ್ಷೆ ಛಾಯಾ ಜಾವ್ಕರ್, ಬಾಂದಿ ಸಮಾಜೋನ್ನತಿ ಸಂಘ, ಗೋಮಾಂತಕ ಸಂಘ, ಜಾರ್ಜ್ ಫರ್ನಾಂಡಿಸ್, ಕ್ರೈಡೈ ಸಂಘಟನೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿಪತ್ತು ನಿಯಂತ್ರಣ ಪಡೆಯ ಸಂಯೋಜಕಿ ಅನು ಆನಂದ್ ಧಕ್ಕರ್, ಪೌರಕಾರ್ಮಿಕರ ಸಂಘಟನೆ ಹಾಗೂ ಎಲ್ಲ ನಗರಸಭೆ ಸದಸ್ಯರು ಪ್ರತ್ಯೇಕವಾಗಿ ಮನೋಜ್ ಬಾಡ್ಕರ್ರನ್ನ ಸನ್ಮಾನಿಸಿದರಲ್ಲದೆ ಅವರ ಜೊತೆ ಸೆಲ್ಫಿ ತೆಗೆದುಕೊಂಡು ಸಂತಸ ವ್ಯಕ್ತಪಡಿಸಿದರು. ಮರಳಲ್ಲಿ ಆಟವಾಡುತ್ತಾ ಕುಣಿದು ಕುಪ್ಪಳಿಸುವ ಮಕ್ಕಳು, ಇನ್ನೊಂದೆಡೆ ಪೇಟೆಯಲ್ಲಿ ವಿವಿಧ ವಸ್ತುಗಳ ಖರೀದಿಯಲ್ಲಿ ಜನರು, ಗೆಳೆಯ ಗೆಳತಿಯರೊಂದಿಗೆ ಓಡಾಡುತ್ತಾ ಮೋಜು ಮಸ್ತಿಯಲ್ಲಿ ತೊಡಗಿದ ಯುವ ಸಮುದಾಯದವರು, ಹೀಗೆ ಎಲ್ಲೆಡೆ ಜನಸಂಚಾರ. ಇದು ರವಿವಾರ Gokarnaದಲ್ಲಿ ಕಂಡುಬಂದ ದೃಶ್ಯ. ಕಳೆದೆರಡು ದಿನದಿಂದ ಪ್ರವಾಸಿಗರು ಅಧಿಕ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದು ರವಿವಾರ ಮತ್ತಷ್ಟು ಹೆಚ್ಚಾಗಿದೆ. ಮಹಾರಾಷ್ಟ್ರದಲ್ಲಿ ದೀಪಾವಳಿ ನಂತರ ಶಾಲಾ ಕಾಲೇಜುಗಳಿಗೆ ರಜೆ ನೀಡುವ ಕಾರಣ ಆ ರಾಜ್ಯದ ವಿವಿಧೆಡೆಯಿಂದ ಕುಟುಂಬ ಸಮೇತರಾಗಿ ಬಂದಿದ್ದು, ಇಲ್ಲಿನ ಪ್ರಮುಖ ದೇವಾಲಯಗಳಾದ ಮಹಾಗಣಪತಿ, ಮಹಾಬಲೇಶ್ವರ ಮಂದಿರದಲ್ಲಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ಇಲ್ಲಿ ದೇವರ ದರ್ಶನಕ್ಕೆ ಸರದಿ ಸಾಲು ನೆರೆದಿದೆ. ಇನ್ನು ಬಹುತೇಕ ಎಲ್ಲಾ ಕಡಲ ತೀರದಲ್ಲೂ ಜನರಿದ್ದು ಸಮುದ್ರದಲ್ಲಿ ಆಟವಾಡುತ್ತಾ ಮೋಜು ಮಸ್ತಿಯಲ್ಲಿ ತೊಡಗಿರುವುದು ಕಂಡುಬಂತು. ಇವರನ್ನ ನಿಯಂತ್ರಿಸಲು ಜೀವರಕ್ಷಕ ಸಿಬ್ಬಂದಿ ಶ್ರಮಿಸುತ್ತಿದ್ದಾರೆ. ಸಂಜೆ ವೇಳೆ ಸೂರ್ಯಾಸ್ತ ನೋಡುತ್ತಾ ಸೌಂದರ್ಯ ಆಸ್ವಾದಿಸುತ್ತಿರುವ ದೃಶ್ಯ ಕಂಡುಬರುತ್ತಿದ್ದು, ಸಾಗರದ ತಟದಲ್ಲಿ ಜನಸಾಗರ ನೆರೆದಿದೆ. ಬಹುತೇಕ ಮಾರ್ಗಗಳು ವಾಹನ ದಟ್ಟಣೆಯಿಂದ ಕೂಡಿದೆ. ವಸತಿ, ಶುದ್ಧ ಕುಡಿಯುವ ನೀರು ಮತ್ತಿತರ ಸಮಸ್ಯೆ ಎಂದಿನಂತೆ ಮುಂದುವರೆದಿದೆ. ಇದರ ನಡುವೆ ವಾರಾಂತ್ಯಕ್ಕೆ ಬರುವ ಯುವ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.